ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. English ನ ಹದಿನೈದನೇ ಟಾಪಿಕ್ ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋದು. ಡಿಸ್ಕ್ರಿಪ್ಷನಲ್ಲಿ ಬಾಕಿ ಹಳೆಯ ವೀಡಿಯೋಸ್ಗಳನ್ನು ಹಾಕಿದ್ದೀನಿ, ಫ್ರೀ ಆಗಿರುತ್ತೆ, ಹೋಗಿ ಚೆಕ್ ಮಾಡಿ ನೋಟ್ಸ್ ಮಾಡ್ಕೊಳ್ಳಿ. ನಿಮ್ಮ PDO ಪರೀಕ್ಷೆಗೆ english ಎಷ್ಟು ಬೇಕು ಅಷ್ಟು ಕೂಡ ಕವರ್ ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ English ನಲ್ಲಿ one word substitute. ಪ್ರಶ್ನೆ ಯಾವ ರೀತಿ ಬರುತ್ತೆ, KPSC ಅವ್ರು ಯಾವ ರೀತಿ ಪ್ರಶ್ನೆ ಕೇಳ್ತಾರೆ, ಇದನ್ನು ಯಾವ ರೀತಿ ಅಟೆಂಡ್ ಮಾಡಬೇಕು, ಹಿಂದಿನ ವರ್ಷ ಯಾವ್ಯಾವ ರೀತಿ ಪ್ರಶ್ನೆಗಳನ್ನ ಬಂದಿದ್ದಾವೆ, ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನಾನು ನಿಮಗೆ english ಬ್ಲೂ ಪ್ರಿಂಟ್ ಮಾಡ್ಬೇಕಾದ್ರೆ ಹೇಳಿದ್ದೆ, ಈ ಟಾಪಿಕ್ ಮೇಲೆ ಪ್ರಶ್ನೆ ಬಂದಿದೆ, ಹಳೆ ವರ್ಷ ಹಳೆ ಪ್ರಶ್ನೆ ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ, ರಿಪೀಟೆಡಾಗಿ ಕೇಳಿದ್ದಾರೆ, ಮುಂಬರುವಂಥ ಪರೀಕ್ಷೆಗಳಲ್ಲಿ ಕೂಡ ಪ್ರಶ್ನೆ ಬರುತ್ತೆ ಅಂತ ಹೇಳಿದ್ದೆ. ಬಟ್ ನೈಂಟಿ ಪರ್ಸೆಂಟ್ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, ನನಗೆ ಗೊತ್ತು. ನಿಮ್ಮ ಡ್ರೀಮ್ PDO ಆಗಿದ್ದು ಸುಮ್ಮನೆ ಕ್ಯಾಶುವಲಾಗಿ ನಾನು ಪ್ರಿಪೇರ್ ಆಗ್ತೀನಿ, PDO exam ಬರೀತೀನಿ ಅಂದರೆ ಖಂಡಿತ ಅದಾಗಲ್ಲ. ಏನಕ್ಕೆ ಅಂದರೆ ಕಾಂಪಿಟೇಷನ್ ತುಂಬ ಹೈ ಇದೆ ಈ ವರ್ಷ. ಐದು ವರ್ಷದಿಂದ ವೇಟ್ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನು ಬಾಕಿ ಒಂದು ನಾಲ್ಕೈದು ತಿಂಗಳು ಕಳೆದ್ರೆ ನನ್ನ ಬಾಯಲ್ಲೂ ನೀವು PDO ಪದ ಕೇಳಲ್ಲ, ನಿಮ್ಗೆ ಎಲ್ಲೂ ಕೂಡ ನಿಮ್ಮ ಬಾಯಲ್ಲೂ ಕೂಡ PDO ಪದ ಬರಲ್ಲ. ನಿಮಗಿರೋದು ಬಾಕಿ ಐದು ತಿಂಗಳು, ನಾಲ್ಕು ತಿಂಗಳು ಅಂದ್ಕೊಳ್ಳಿ. ಅಂದರೆ ನಾನು ಫೈಂಡ್ ಔಟ್ ಮಾಡ್ತಿರೋದು ವಿ ಎ ಎಕ್ಸಾಮ್ ಆದಮೇಲೆ ಅಂತ. ಸೊ ಆ ರೀತಿ ಕನ್ಸಿಡರ್ ಮಾಡಿಕೊಂಡ್ರೆ ನಿಮ್ಗೊಂದು ಐದು ತಿಂಗಳು ಟೈಮ್ ಸಿಗುತ್ತೆ. ಈ ಐದು ತಿಂಗಳಲ್ಲಿ ಮೋಟಿವೇಶನ್ ಬಿಟ್ಬಿಡಿ, ಸೆಮಿನಾರ್ಗಳನ್ನ ಅಟೆಂಡ್ ಮಾಡೋದು ಬಿಟ್ಬಿಡಿ. ನಿಮಗೆ ಸಿಲೆಬಸ್ ಗೊತ್ತು, ಏನು ಓದಬೇಕು ಅಂತಲೂ ಗೊತ್ತು, ತುಂಬ ಜನ ವೀಡಿಯೋಸ್ ಮಾಡಿದ್ದಾರೆ ಏನು ಓದಬೇಕು ಏನು ಓದಬಾರ್ದು ಅಂತ. ನಾನು ಕೂಡ ನಿಮಗೆ ಬ್ಲೂ ಪ್ರಿಂಟ್ ಕೂಡ ಕೊಟ್ಟಿದ್ದೀನಿ. ಇರುವಂತಹ ಬಾಕಿ ಸಮಯದಲ್ಲಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಜನ sir English notes, Kannada notes, computer notes ಅಂತ ಕೇಳ್ತಿದ್ರಿ, ಟೈಪಿಂಗ್ ಆಗ್ತಿದೆ, ಅದು ಕೂಡ ಫ್ರೀಯಾಗಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಿಮಗಿಲ್ಲಿ ಎಕ್ಸ್ಕ್ಯೂಸ್ ಕೊಡುವಂತಹ ಚಾನ್ಸ್ ಇಲ್ಲ. ತುಂಬ ಕಡೆಯಿಂದ ಮೆಟೀರಿಯಲ್ ಸಿಗ್ತಿದೆ, ಫ್ರೀ ಕ್ಲಾಸಸ್ ಸಿಗ್ತಿದೆ. ಆ್ಯಂಡ್ ನನಗೆ ಇನ್ನೂ ಸ್ಪೆಷಲ್ ಆಗಬೇಕು ಅಥವಾ ಇನ್ನೂ ನಾನು ಚೆನ್ನಾಗಿ ಪ್ರಿಪೇರ್ ಆಗಬೇಕು ಅಂದರೆ ತುಂಬ ಕೋರ್ಸ್ಗಳಿದ್ದಾವೆ, ಜಾಯ್ನ್ ಆಗಿ. ನಮ್ಮ ಕೋರ್ಸ್ ಜೂನ್ ಹದಿನೈದಕ್ಕೆ ಲಾಂಚ್ ಆಗುತ್ತೆ ಪ್ರೋಗ್ರಾಮ್, ಅಲ್ಲೂ ಕೂಡ ಜಾಯ್ನ್ ಆಗ್ಬೋದು. ಮುಂಬರುವಂಥ ಫೈವ್ ಮಂತ್ಸ್ ಬಿಟ್ಟರೆ ನೀವು ಎಲ್ಲೂ ಕೂಡ PDO ಅನ್ನೋ ಪದ ಕೂಡ ಕೇಳಲ್ಲ. This is your last chance. ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋದು one word substitute K P S C ನಡೆಸುವಂತಹ group C ಪರೀಕ್ಷಾ ಫಾರ್ಮ್ಯಾಟ್ನಲ್ಲಿರುವಂತಹ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಕೂಡ ಇದ್ರ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇದ್ರ ಮೇಲೆ ನಿಮಗೆ ಒಂದರಿಂದ ಎರಡು KPSC ಎರಡು ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆಯಲ್ಲಿ ಗ್ರೂಪ್ ಸಿಲಿ ಐದು ಪ್ರಶ್ನೆಗಳನ್ನು ಕೇಳಿದರು. ನಾವು ಮಿನಿಮಮ್ ಒಂದರಿಂದ ಮೂರು ಪ್ರಶ್ನೆ ಅಥವಾ ಮ್ಯಾಕ್ಸಿಮಮ್ ಐದು ಪ್ರಶ್ನೆ ಅಂತ ಇಟ್ಕೋಬೋದು ನಾವು. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಎಕ್ಸ್ಟ್ರೀಮ್ ಫಿಯರ್ ಆಫ್ ವಾಟರ್ ಪ್ರಶ್ನೆ ಈ ರೀತಿ ಕೊಟ್ಟಿರ್ತಾರೆ, ಈ ರೀತಿ ಆಪ್ಷನ್ಸ್ ಕೊಟ್ಟಿರ್ತಾರೆ. ಈ ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಅಂದರೆ ಒಂದು ಸೆಂಟೆನ್ಸಲ್ಲಿ ಒಂದು ಅರ್ಥನ ಹೇಳಿರ್ತಾರೆ, ಆ ಇಡೀ ಅರ್ಥವನ್ನು ಒಂದು ಪದ ಹೇಳ್ತಿರುತ್ತೆ, ಇಡೀ ಸೆಂಟೆನ್ಸನ್ನು ಆ ಪದದಿಂದ ಸಬ್ಸ್ಟಿಟ್ಯೂಟ್ ಮಾಡ್ಬೇಕು ನೀವು. ಎಕ್ಸ್ಟ್ರೀಮ್ ಫಿಯರ್ ಆಫ್ ವಾಟರ್ ಅಂದರೆ ಏನು? Option exposure, aggression, hydrophobia, paralysis. ನೀವು ಎಕ್ಸಾಮಲ್ಲಿ ಕೂತೀರಾ ಅಂತ ಅಂದ್ಕೊಳ್ಳಿ, ಈ ಪ್ರಶ್ನೆ ನಿಮ್ಮ ಮುಂದೆ ಬರುತ್ತೆ, ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಯಾವುದು ಟಿಕ್ ಮಾಡ್ತೀರಾ ಟಿಕ್ ಮಾಡಿ. ಆನ್ಸರ್ ಬಂದು ಹೈಡ್ರೋಫೋಬಿಯಾ.
ಎಕ್ಸ್ಟ್ರೀಮ್ ಫಿಯರ್ ಆಫ್ ವಾಟರನ್ನು ಹೈಡ್ರೋಫೋಬಿಯಾ ಅಂತ ಕರಿತೀವಿ. ಈಗೊಂದು ನಿಮಗೊಂದು ಕ್ಲಾರಿಫೈ ಮಾಡ್ತೀನಿ. ತುಂಬ ಜನ ಹೇಳ್ತೀರಾ ಹೇಳ್ತೀರಾ ಸರ್ ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಗಳು ಹೆಂಗೆ ಯೂಸ್ ಆಗುತ್ತೆ, ಅದೇ ಪ್ರಶ್ನೆ ಬರುತ್ತಾ ಅಂತ ತುಂಬ ಜನ ಕೇಳ್ತೀರಾ. ನೋಡಿ, ಇದೇ ಪ್ರಶ್ನೆ ನಿಮಗೆ ಕೇಳಲ್ಲ, ಬಟ್ ನಿಮಗೆ ಈ ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು KPSC ಅವರು ಕೇಳ್ತಿದ್ದಾರೆ, ನಿಮ್ಮಿಂದ ಯಾವ ಮಟ್ಟದ ಬುದ್ಧಿಶಕ್ತಿಯನ್ನು ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನುವಂತಹ ಮಾಹಿತಿ ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ನೋಡಿ, ಎಕ್ಸ್ಟ್ರೀಮ್ ಫಿಯರ್ ಆಫ್ ವಾಟರ್ ಈ ಲೈನ್ ಆಗಿರ್ಬೋದು, ಈ ನಾಲ್ಕು ಆಪ್ಷನ್ಸ್ ಆಗಿರ್ಬೋದು, ನಾನು ಕ್ರಿಯೇಟ್ ಮಾಡಿರೋ ಪ್ರಶ್ನೆ ಅಲ್ಲ, ಯಾವುದೋ ಆಥರ್ ಕ್ರಿಯೇಟ್ ಮಾಡಿರೋ ಪ್ರಶ್ನೆ ಅಲ್ಲ, KPSC ಅವ್ರು ಕ್ರಿಯೇಟ್ ಮಾಡಿರೋ ಪ್ರಶ್ನೆ. ಸೊ KPSC ಅವ್ರ ಹತ್ರ ಆಲ್ರೆಡಿ ಈ ವರ್ಡ್ಸ್ಗಳು ಇದ್ದಾವೆ, ಅವ್ರ ಅಕೌಂಟಲ್ಲಿ ಈ ವರ್ಡ್ಸ್ಗಳು ಇದ್ದಾವೆ. ಇಲ್ಲಿ ನಾನು ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಬಗ್ಗೆ ಮಾತಾಡ್ತೀನಿ. ಎಕ್ಸ್ಟ್ರೀಮ್ ಫಿಯರ್ ಆಫ್ ವಾಟರನ್ನು ಹೈಡ್ರೋಫೋಬಿಯಾ ಅಂತ ಕರಿತೀವಿ, ಓಕೆನಾ? ಸಪೋಸ್ ಈ ವರ್ಡ್ಸ್ಗಳಲ್ಲಿ ಯಾವುದರಲ್ಲಾರು ಸಿನೋನಿಮ್ಸ್ ಬಗ್ಗೆ ಕೇಳ್ಬೋದು ಅಲ್ವಾ, ಅದಕ್ಕೆ ಇದು ಕೂಡ ಹಾಕಿದ್ದೀನಿ. ಸಿನೋನಿಮ್ಸ್ ಆಪ್ಷನ್ಸ್ ನೋಡಿ, ಇಲ್ಲಿ ಎಕ್ಸ್ಪೋಜರ್ ಅನ್ನೋ ಆಪ್ಷನ್ಸ್ ಇದೆ. ಇದು ಕೊಟ್ಟಿರೋದು KPSC ಅವರೇ. ಕಂಪ್ಲೀಟಾಗಿ ತಿಳ್ಕೊಳ್ಳೋಣ ಅದ್ರ ಬಗ್ಗೆ. ಎಕ್ಸ್ಪೋಜರ್ ಅಂದರೆ ಸಿನೋನಿಮ್ ಕೇಳಿದ್ರೆ ವಲ್ನರಬಿಲಿಟಿ ಆಗುತ್ತೆ, ಸಬ್ಜೆಕ್ಷನ್ ಕೂಡ ಆಗುತ್ತೆ. ಅಗ್ರೆಷನ್ ಇದೆ ಸರ್, ಅಗ್ರೆಷನ್ನ ಸಿನೋನಿಮ್ ಏನು? Hostility, antagonism, encroachment. Paralyse. Suppose next ಪರೀಕ್ಷೆಯಲ್ಲಿ ಪ್ಯಾರಲೈಸ್ ಪದದ ಸಿನೋನಿಮ್ ಅಂತ ಕೇಳ್ಬೋದು KPSC ಅವರು. ಇಮ್ಮೊಬಿಲೈಸ್, ಅಪ್ಟರ್ನ್ಡ್, ಟಾರ್ಪಿಫೈ. ನಾನು ಇದನ್ನು ಏನಕ್ಕೆ ಹೇಳ್ತೀನಿ ಅಂದರೆ, ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಈ ರೀತಿ ನೀವು ಅರ್ಥ ಮಾಡ್ಕೋಬೇಕು, ಈ ರೀತಿ ಬಿಡಿಸ್ಬೇಕು. ಇದು ನಮಗೆ ಅಸೆಟ್. ಆ ಇಲಾಖೆಯವರು ಈ ಹಿಂದೆ ಕೇಳಿರುವಂತಹ ಪದಗಳಾಗಿರ್ಬೋದು, ಪ್ರಶ್ನೆಗಳಾಗಿರ್ಬೋದು, ಇದು ನಮಗೆ ಅಸೆಟ್. ಇಲ್ಲಿ ನಾವು ಯಾವುದೇ ಅಸಂಪ್ಷನ್ಸ್ ಮಾಡ್ತಿಲ್ಲ, ನಾವು ಇದನ್ನು ಬಿಟ್ಟು ಬಾಕಿ ಓದ್ತೀವಲ್ಲ, ಎಲ್ಲ ಕೂಡ ಅಸಂಪ್ಷನ್ಸೇ, ಇದನ್ನು ಕೇಳ್ಬೋದು, ಈ ರೀತಿ ಬರ್ಬೋದು ಅಂತ. ಬಟ್ ಇಲ್ಲಿ ಆಲ್ರೆಡಿ ಕೇಳಿದರೆ ಈ ವರ್ಡ್ಸು ಅವ್ರ ಅಕೌಂಟಲ್ಲಿ ಇರುತ್ತೆ, ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ರೀತಿ ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಓದಬೇಕು. ಸೊ ಫಸ್ಟ್ ಕ್ವಶನ್ ಈಗ extreme fear of water, K P S C group C ಎರಡು ಸಾವಿರದ ಹದಿನಾರಲ್ಲಿ ಕೇಳಿದಂತಹ ಪ್ರಶ್ನೆ, ಆನ್ಸರ್ ಬಂದು ಹೈಡ್ರೋಫೋಬಿಯಾ. ನೆಕ್ಸ್ಟ್ ಪ್ರಶ್ನೆ ಕೇಳೋಣ. ನಾನಿಲ್ಲಿ ನಿಮಗೆ ಇವತ್ತು ತೋರಿಸ್ತಿರೋದು ಈ ಟಾಪಿಕ್ ಮೇಲೆ ಪ್ರಶ್ನೆ ಯಾವ ರೀತಿ ಫ್ರೇಮ್ ಆಗುತ್ತೆ, ಈ ಹಿಂದೆ ಪ್ರಶ್ನೆಗಳನ್ನು ಯಾವ ರೀತಿ ಕೊಟ್ಟಿದ್ದಾರೆ ಅಂತ. A short description about someone who is dead. A short description about someone who is dead. ಒಬ್ಬ ಸಕ್ ಸತ್ತಿರುವಂತಹ ವ್ಯಕ್ತಿಯ ಬಗ್ಗೆ ಹೇಳುವಂಥ ಒಂದು ಶಾರ್ಟ್ ಡಿಸ್ಕ್ರಿಪ್ಷನ್ನ ಏನಂತ ಕರಿತೀವಿ ಇಂಗ್ಲೀಷ್ನಲ್ಲಿ? ಆಪ್ಷನ್ ಕೊಟ್ಟಿದ್ದಾರೆ epitaph, epigraphy, death note, inscription. ಇದನ್ನು ಕೂಡ ಇದೇ ಥರ ಫೀಲ್ ಮಾಡಿ. ನೀವು ಈ ವರ್ಷ PDO ಪರೀಕ್ಷೆ ಕೂತಿದ್ದೀರಾ, ನಿಮ್ಮ ಮುಂದೆ ಇದೇ ಪ್ರಶ್ನೆ ಬರುತ್ತೆ, ನೀವು ಯಾವ ಆಪ್ಷನನ್ನು ಟಿಕ್ ಮಾಡ್ತೀರಾ? ಅದಕ್ಕೆ ಹೇಳಿದ್ದು ಮೋಟಿವೇಶನ್ ವರ್ಕ್ ಆಗಲ್ಲ, ಸಿಲಬಸ್ ವರ್ಕ್ ಆಗುತ್ತೆ. ನಮಗೆ ಬೇಕಿರೋದು ಓನ್ಲಿ ಸಿಲಬಸ್. ಆನ್ಸರ್ ನೋಡೋಣ. ಎಪಿಟ್ಯಾಪ್.
A short description about someone who is dead, ಇದರ ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಬಂದು ಎಪಿಟ್ಯಾಪ್. ಓಕೆನಾ? ಸೊ ನಮಗೆ ಇದೇ ಪ್ರಶ್ನೆಯಲ್ಲಿ ಬೇರೆ ಬೇರೆ ವರ್ಡ್ಸ್ಗಳಿದೆ, ಆ ವರ್ಡ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ ನಾವು ಕೂಡ. ಎಪಿಗ್ರಫಿ ಅಂದರೆ ಏನು? ಇಲ್ಲಿ ಎಪಿಗ್ರಫಿ ಅಂತ ಕೊಟ್ಟಿದ್ದಾರೆ. ಸೊ ಎಪಿಗ್ರಫಿ ಅಂದರೆ ಏನು? ಸ್ಟಡಿ ಆಫ್ ಏನ್ಷಿಯಂಟ್ ಇನ್ಸ್ಕ್ರಿಪ್ಷನ್ಸ್, ಇದನ್ನು ನಾವು ಎಪಿಗ್ರಫಿ ಅಂತ ಕರಿತೀವಿ. ಇನ್ನೊಂದು ಆಪ್ಷನಲ್ಲಿ ಇನ್ಸ್ಕ್ರಿಪ್ಷನ್ ಅಂತ ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಇನ್ಸ್ಕ್ರಿಪ್ಷನ್ ಅಂದರೆ ಏನು? ಶಿಲಾಶಾಸನ. ಓಕೆನಾ? ಒಂದು ಪ್ರಶ್ನೆನ ನೀವು ಈ ರೀತಿಯಾಗಿ ಓದ್ಬೋದು, K P S C ಕೇಳಿರುವಂತಹ ಹಿಂದಿನ ವರ್ಷದ ಪ್ರ ಒಂದು ಪ್ರಶ್ನೆಗಳನ್ನು. ನಿಮಗಿಲ್ಲಿ ಬರೀ ಈ ಪ್ರಶ್ನೆ ಮೇಲೆ ಮಾತ್ರ ಮಾಹಿತಿ ಸಿಗಲಿಲ್ಲ, ಈ ಆಪ್ಷನ್ಸ್ ಕೂಡ ನಾವು ಬರ್ಕೊಂಡ್ರೆ ನಮಗೆ ಹೆಲ್ಪ್ ಆಗುತ್ತೆ. ಇಂಗ್ಲೀಷ್ನಲ್ಲಿ ನಾವೆಲ್ಲ ಕೂಡ ಆಲ್ಮೋಸ್ಟ್ ನಮಗೇನು ಪ್ರತಿದಿನ english ಮಾತಾಡಿ ಅಭ್ಯಾಸ ಇಲ್ಲ, ಕೇಳಿ ಕೂಡ ಅಭ್ಯಾಸ ಇಲ್ಲ, ಎಕ್ಸಾಮ್ಗೋಸ್ಕರ ಓದ್ತಿದ್ದೀವಿ. ಈ ರೀತಿ ಪದಗಳು ನಮಗೆ ನಿಜ ಜೀವನದಲ್ಲಿ ನಾವು ಬಳಸೋದು ಇಲ್ಲ. ಎಷ್ಟು ಸಾಧ್ಯ ಅಷ್ಟು ಈಗಿರುವಂಥ ಐದು ತಿಂಗಳ ಟೈಮಲ್ಲಿ ನಾವು ಕಲೆಕ್ಟ್ ಮಾಡಲೇಬೇಕು ವರ್ಡ್ಸ್ಗಳನ್ನು. ಓಕೆನಾ? ಸಪೋಸ್ ನಿಮಗೆ ಇದೇ ಟಾಪಿಕ್ ಮೇಲೆ ಐದು ಪ್ರಶ್ನೆ ಬಂದರೆ ಐದು ಮಾರ್ಕ್ಸ್ ಸಿಗುತ್ತಾ? ನೆಗೆಟಿವ್ ಮಾರ್ಕಿಂಗಲ್ಲಿ ಐದು ಮಾರ್ಕ್ಸ್ ಅಂದರೆ ಅದು ಗೋಲ್ಡಿಗೆ ಸಮ ಅದು. ನೆಕ್ಸ್ಟ್ ಪ್ರಶ್ನೆ ನೋಡಿ, One who collect postage stamps. ಇದು ಕೂಡ ಸೇಮ್, ನೀವು PDO ಪರೀಕ್ಷೆ ಕೂತಿದ್ದೀರಾ, ಈ ಪ್ರಶ್ನೆ ಬಂತು, ಅಟೆಂಡ್ ಮಾಡಿ ಇದನ್ನು. One who collect postage stamps, philosopher, percussionist, pessimist, philatelist. Pronunciation ನೋಡಿ ಎಷ್ಟು ಟಫ್ ಆಗಿದೆ ಒಂದು ಕೆಲವೊಂದು. ಫಿಲಾಸಫರ್, ಪರ್ಕ್ಯೂಸನಿಸ್ಟ್, ಪೆಸಿಮಿಸ್ಟ್, ಫಿಲಾಟಲಿಸ್ಟ್. ನೀವೇ ಟಿಕ್ ಮಾಡ್ಕೊಂಡಿರಿ, ಆನ್ಸರ್ ಸರಿಯಾದರೆ ನಿಮ್ಮ ಲಕ್ಕಿದೆ ಅಂತ. ಇದಕ್ಕೆ ಆನ್ಸರ್ ಬಂದು philatelist. One who collect postage stamps, ಅವ್ರನ್ನೇನಂತ ಕರಿತೀವಿ? ಫಿಲಾಟಲಿಸ್ಟ್ ಅಂತ ಕರಿತೀವಿ. ಸೊ ನಮಗೆ ಬಾಕಿ ಕೆಲವು ಪದಗಳಿದೆ, ಆ ಪದಗಳ ಪರಿಚಯ ಮಾಡಿಕೊಳ್ಳೋಣ. ಬಾಕಿ ಇರುವಂಥ ಐದು ತಿಂಗಳಲ್ಲಿ, ನಾಲ್ಕು ತಿಂಗಳಲ್ಲಿ ಎಷ್ಟು ಸಾಧ್ಯ ಅಷ್ಟು ಹೊಸ ಪದಗಳನ್ನು ಕಲೀಲೇಬೇಕು, ಬೇರೆ ದಾರಿ ಇಲ್ಲ P D O exam pass ಆಗಬೇಕು ಅಂದರೆ. ಫಿಲಾಸಫರ್ ಅಂದರೆ ಏನು? ನಿಮಗೆ english ಎಲ್ಲಿ ಕಷ್ಟ ಆಗುತ್ತೆ ಅಂದರೆ, ಈಗ ಫಿಲಾಸಫರ್ ಅಂದರೆ ಏನು ನಿಮಗೆ ಗೊತ್ತು ಕನ್ನಡದಲ್ಲಿ, ಅದರ ಅರ್ಥ ಗೊತ್ತು, ಬಟ್ ನಮಗೆ ಬೇಕಿರೋದು ಇಂಗ್ಲೀಷ್ನಲ್ಲಿ. Person who studies ideas about knowledge, truth, nature and meaning of life. ಈ ವ್ಯಕ್ತಿನ, ಇಂಥವ್ರನ್ನ ಫಿಲಾಸಫರ್ ಅಂತ ಕರಿತೀವಿ. ಒಬ್ಬ ವ್ಯಕ್ತಿ ಟೋಟಲ್ ಆಗಿ ಲೈಫ್ ಮೇಲೆ ಜೀವನದ ಸತ್ಯ, ಜೀವನದ ಸುಳ್ಳು, ಘಟನೆಗಳು ಇದನ್ನು ಸ್ಟಡಿ ಮಾಡೋನ್ಗೆ ಫಿಲಾಸಫರ್ ಅಂತ ಕರಿತೀವಿ. ಓಕೆ, ಪೆಸಿಮಿಸ್ಟ್ ಅಂದರೆ ಏನು? ಕನ್ನಡದಲ್ಲಿ ಫಸ್ಟ್ ಹೇಳ್ತೀನಿ. ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಯೊಂದರಲ್ಲೂ ನೆಗೆಟಿವನ್ನು ನೋಡೋವನ್ನ ಪೆಸಿಮಿಸ್ಟ್ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಬೇಕಾಗಿರೋದು person who tends to see the worst of things or believe that worst will happen. ಪ್ರತಿಯೊಂದರಲ್ಲೂ ಕೂಡ ಅವನಿಗೆ ಓ ಇಲ್ಲೇನೋ ಕೆಟ್ಟದಾಗುತ್ತೆ, ಇಲ್ಲೇನೋ ಸರಿ ಆಗಲ್ಲ, ಸೊ ಬರೀ ಕೆಟ್ಟದನ್ನು ನೆಗೆಟಿವನ್ನು ಥಿಂಕ್ ಮಾಡ್ತಿರೋನ್ಗೆ ಪೆಸಿಮಿಸ್ಟ್ ಅಂತ ಕರಿತೀವಿ. ಹಾಗಾದರೆ ಇಲ್ಲೊಂದು ಪದ ಉಳಿತು, ಪರ್ಕ್ಯಾಸನಿಸ್ಟ್.
ಮೇ ಬಿ ಸಪೋಸ್ ಈ ರೀತಿಯ ಪದಗಳನ್ನು ಮುಂದಿನ ಪರೀಕ್ಷೆಗಳಲ್ಲಿ ಸಿನೋನಿಮ್ ಥರ ಕೇಳ್ಬೋದು ಅಥವಾ ಇದೇ ರೀತಿ ಒನ್ ವರ್ಡ್ ಥರ ಕೂಡ ಕೇಳ್ಬೋದು. ಈ ಪದ ಇದರ ಅರ್ಥ ಏನು? ಪರ್ಕ್ಯೂಸನಿಸ್ಟ್ ಅಂದರೆ ಪರ್ಕ್ಯೂಸನಿಸ್ಟ್ ಅಂದರೆ ತಾಳವಾದ್ಯಗಳನ್ನು ನುಡಿಸುವವನು ಅಂತ. ಇಲ್ಲಿ a music musician who plays percussion ಅಂತ ಒಂದು ಇನ್ಸ್ಟ್ರೂಮೆಂಟ್ಸ್ ಬರುತ್ತೆ. ಆ ಇನ್ಸ್ಟ್ರೂಮೆಂಟ್ಸನ್ನು ನುಡಿಸುವಂತಹ ಮ್ಯೂಸಿಷಿಯನ್ಗೆ ಪರ್ಕ್ಯೂಷನಿಸ್ಟ್ ಅಂತ ಕರಿತೀವಿ. ಕನ್ನಡದಲ್ಲಿ ತಾಳವಾದ್ಯಗಳನ್ನು ನುಡಿಸುವವನು. ಓಕೆನಾ? ಈ ಪ್ರಶ್ನೆ ನೋಡಿ ನಿಮಗೇನು ಅನ್ನಿಸ್ತು? ನಿಮಗೆ ಯಾವ ರೀತಿ ಅರ್ಥ ಆಗಬೇಕಂದ್ರೆ ನಾನು ಕ್ವಿಜ್ ಮಾಡ್ತಿಲ್ಲ, ನೀವು ಯಾವ ಟಿಕ್ ಹಾಕ್ತೀರಾ, ಸರಿಯಾಗುತ್ತೆ ತಪ್ಪಾಗುತ್ತಾ ಅಂತ. ಕೆ ಪಿ ಎಸ್ ಸಿಯವರು ನಿಮ್ಮಿಂದ ಈ ಮಟ್ಟದ ಪದಗಳನ್ನು, ಈ ಮಟ್ಟದ ಬುದ್ಧಿಶಕ್ತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇದು ಕೂಡ K P S C group C ಎರಡು ಸಾವಿರದ ಹದಿನಾರರ ಪ್ರಶ್ನೆ. K P S C expect ಮಾಡ್ತಿರೋದು ಈ ಮಟ್ಟದ ಪದಗಳನ್ನು. ಸೊ ನಾವಿವಾಗ ನೀವೇ ನಿಮಗೆ ಥಿಂಕ್ ಮಾಡ್ಕೊಳ್ಳಿ, english ಗೆ ಮೂವತ್ತೈದು ಮಾರ್ಕ್ಸಿಗಿರುವಂಥ english ಗೆ ನೀವು ಈ ಮಟ್ಟಿಗೆ ಪ್ರಿಪ್ರೇಷನ್ ಮಾಡ್ತಿದ್ದೀರಾ? ಮಾಡಿಲ್ಲ ಅಂದರೂ ಕೂಡ ಮುಂಬರುವ ಟೈಮ್ಗಳಲ್ಲಿ ಮಾಡಿದ್ರೆ ಎಕ್ಸಾಮ್ ಪಾಸ್ ಆಗ್ಬೋದು. ನಿಮಗೊಂದು ಫ್ರೇಮ್ ಗೊತ್ತಾಯ್ತು ಇವತ್ತು ಈ ಟಾಪಿಕ್ ಮೇಲೆ ಯಾವ ಮಟ್ಟದ ಪದಗಳನ್ನು ಕೇಳ್ತಾ ಇದ್ದಾರೆ ಅಂತ. ನೆಕ್ಸ್ಟ್ ನೋಡಿ, ಇವಾಗ ಇದು K P S C group C ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿದಂತಹ ಪ್ರಶ್ನೆ. The story of the person's life written by another. ಒಬ್ಬ ವ್ಯಕ್ತಿಯ ಜೀವನದ ಕತೆ, ಅದನ್ನ ಬೇರೆಯವ್ರು ಬರೆದ್ರೆ ಅದನ್ನು ಏನಂತ ಕರಿತೀವಿ? Option biography, autography, paragraphy, autobiography. ಇದನ್ನು ಕೂಡ ಟಿಕ್ ಹಾಕಿ ನಿಮ್ಮ ಆನ್ಸರ್ ಸರಿಯಾಗಿದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ಆನ್ಸರ್ ಬಂದು ಬಯೋಗ್ರಫಿ. ಬಯೋಗ್ರಫಿ ಅಂದರೆ ಒಬ್ಬ ವ್ಯಕ್ತಿಯ ಕಥೆಯನ್ನು ಇನ್ನೊಬ್ಬ ವ್ಯಕ್ತಿ ಬರೆಯೋದನ್ನು ಬಯೋಗ್ರಫಿ ಅಂತ ಕರಿತೀವಿ. ಬಟ್ ಇಲ್ಲಿ ನಿಮಗೆ ಕನ್ಫ್ಯೂಸ್ ಮಾಡೋದಕ್ಕೆ ಆಟೋಗ್ರಫಿ ಅಂತ ಕೊಟ್ಟಿದ್ದಾರೆ, ಆಟೋಬಯೋಗ್ರಫಿ ಅಂತ ಕೊಟ್ಟಿದ್ದಾರೆ. ಮುಂಬರುವಂಥ ಪರೀಕ್ಷೆಗಳಲ್ಲಿ ಇದ್ರ ಮೇಲೆ ಕೂಡ ಪ್ರಶ್ನೆ ಬರ್ಬೋದು, ನಾವು ಅದ್ರ ಮೇಲೆ ಕೂಡ ತಿಳ್ಕೊಳ್ಳೋಣ. ಆಟೋಗ್ರಫಿ ಅಂದರೆ the writ the writing of the something in one's own hand writing, ಅಂದರೆ ನೀವೇ ನಿಮ್ಮ ಕೈಯಾರ ಬರೆದಿರುವಂತಹ ಬರವಣಿಗೆ. ಆಟೋಗ್ರಫಿ ಅಂದರೆ ಸಿಂಪಲಾಗಿ ಆಟೋಗ್ರಾಫ್ ಅಂತ ಥಿಂಕ್ ಮಾಡಿ, ಆಟೋಗ್ರಾಫ್ ಹಾಕ್ಕೊಡ್ತಾರಲ್ಲ, ಅವರ ಕೈಯಾರ ಬರೆದಿರುವಂತಹ ಬರವಣಿಗೆನ ಆಟೋಗ್ರಫಿ ಅಂತ ಕರಿತೀವಿ. ಅದೇ ರೀತಿ ಆಟೋಬಯೋಗ್ರಫಿ ಅಂದರೆ ನಾವು ಇಲ್ಲಿ ನೋಡಿದ್ವಿ, ಒಬ್ಬ ವ್ಯಕ್ತಿಯ ಸ್ಟೋರಿಯನ್ನು ಇನ್ನೊಬ್ಬ ವ್ಯಕ್ತಿ ಬರೆದು ಪಬ್ಲಿಷ್ ಮಾಡಿದ್ರೆ ಅದನ್ನ ಬಯೋಗ್ರಫಿ ಅಂತ ಕರಿತೀವಿ. ಆಟೋಬಯೋಗ್ರಫಿ ಅಂದರೆ the biography of the person narrated by that person. ಅವನ ಕಥೆಯನ್ನು ಅವನೇ ಬರೆದು ಪಬ್ಲಿಷ್ ಮಾಡೋದನ್ನು ಆಟೋಬಯೋಗ್ರಫಿ ಅಂತ ಕರಿತೀವಿ. ಸೊ ಇದಕ್ಕೂ ಇದಕ್ಕೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಆಟೋಬಯೋಗ್ರಫಿ ಅಂದರೆ ನನ್ನ ಕಥೆನ ನಾನೇ ಬರೆದು ನಾನೇ ಪಬ್ಲಿಷ್ ಮಾಡೋದನ್ನು ಆಟೋಬಯೋಗ್ರಫಿ ಅಂತ ಕರಿತೀವಿ. ನನ್ನ ಕಥೆನ ಬೇರೆಯವ್ರು ಬರೆದು ಪಬ್ಲಿಷ್ ಮಾಡೋದನ್ನು ಬಯೋಗ್ರಫಿ ಅಂತ ಕರಿತೀವಿ. ಆಟೋಗ್ರಫಿ ಅಂದರೆ ನೀವು ನಿಮ್ಮ ಕೈಯಾರ ಬರೆದಿರುವಂತಹ ಬರವಣಿಗೆಯಲ್ಲಿ ಬರೆದಿರುವಂತಹ ಅದನ್ನು ನಾವು ಆಟೋಗ್ರಫಿ ಅಂತ ಕರಿತೀವಿ. ಓಕೆನಾ? ಕನ್ಫ್ಯೂಸ್ ಆಗಬೇಡಿ ಇದು.
ಎರಡು ಸಾವಿರದ ಇಪ್ಪತ್ತ್ಮೂರರ K P S C group C ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆ, most recent. Fear of being enclosed in small closed space, ಇದನ್ನು ಏನಂತ ಕರೀತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರು K P S C group C. So ಇಲ್ಲಿ ಕೊಟ್ಟಿರುವಂಥ ಪ್ರತಿ ಪ್ರಶ್ನೆ ಕೂಡ ನಾನು ಕ್ರಿಯೇಟ್ ಮಾಡಿರೋದಲ್ಲ, ಕೆ ಪಿ ಎಸ್ ಸಿ ಅವರೇ ಕೇಳಿರೋ ಪ್ರಶ್ನೆ. ನಿಮಗೊಂದು ಟ್ರಸ್ಟ್ ಬರಬೇಕು, ನಾನು ಬಿಡಿಸ್ತಿರುವಂಥ ಎಲ್ಲ ಪ್ರಶ್ನೆ ಅಥವಾ ನೀವು ನೋಡ್ತಿರುವಂಥ ಎಲ್ಲ ಪ್ರಶ್ನೆ ಕೆ ಪಿ ಎಸ್ ಸಿ ಅವರೇ ಕೇಳಿರೋದು ಅಂತ. ಏನಕ್ಕೆ ಅವರ ಅವ್ರು ಕೇಳ್ತಿರುವಂಥ ಮಟ್ಟ ಅಥವಾ ಗುಣಮಟ್ಟ ಗೊತ್ತಾಗುತ್ತೆ ನಮಗೆ. Fear of being enclosed in a small closed space, tick ಮಾಡಿ, ನಿಮ್ಮ ಆನ್ಸರ್ ಸರಿ ಇದೆಯಾ ನೋಡಿ. Option claw, claustrophobia, class, clamour. ಇದಕ್ಕೆ ಸರಿ ಉತ್ತರ ಬಂದು ಕ್ಲಾಸ್ಟ್ರೋಫೋಬಿಯಾ. ಈ ಲಾಸ್ಟಿಗೆ ಫೋಬಿಯಾ ಅಂತ ಬರುತ್ತಲ್ಲ, ಐದರಲ್ಲಿ ರೋಗ ಆಗಿರುತ್ತೆ ಅಥವಾ ಒಂದು ಫಿಯರ್ ಅದಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ನಮಗಿದು ಗೊತ್ತಾಯಿತು. ಸೊ ಆನ್ಸರ್ ನಮಗೆ ಬೇಕಿರೋದು ಬಾಕಿ ಆಪ್ಷನ್ಸ್ನ ಅರ್ಥಗಳು. ಕ್ಲಾ, ಕ್ಲಾಸ್, ಕ್ಲಾಮರ್. ಕ್ಲಾ ಅಂದರೆ curved nail on the toe of an animal, ಅಂದರೆ ಪಂಜ ಅಂತ ಕರಿತೀವಲ್ಲ, ಸಿಂಹದ ಪಂಜ ಅಂತ. ಅದೇ ರೀತಿ ಬೆಕ್ಕಲ್ ಕೂಡ ಇರುತ್ತೆ ನೈಲ್ಸ್, ಶಾರ್ಪ್ ಆಗಿರುವಂತಹ ಕರ್ವ್ಡ್ ನೈಲ್ಸ್, ಅದನ್ನು ನಾವು ಕ್ಲಾ ಅಂತ ಕರಿತೀವಿ. ಅದನ್ನ ಜನರಲ್ ಆಗಿ ಪಂಜ ಅಂತ ಕರೀತಾರೆ. ಕ್ಲಾಸ್, ಇದು english ಗ್ರಾಮರಿಗೆ ಸಂಬಂಧಪಟ್ಟಿದ್ದು. A group of words that includes subject and a verb and forms a sentence. ಒಂದು ಸೆಂಟೆನ್ಸಲ್ಲಿ ಸಬ್ಜೆಕ್ಟ್ ಕೂಡ ಇರುತ್ತೆ, ವರ್ಬ್ ಕೂಡ ಇರುತ್ತೆ, ಅದನ್ನು ಕ್ಲಾಸ್ ಅಂತ ಕರಿತೀವಿ. Clamour, loud continuous noise. Clamour ಅಂದರೆ ಜೋರಾಗಿ ಕಂಟಿನ್ಯೂಸ್ ಆಗಿ ನಾಯ್ಸ್ ಬರ್ತಾನೆ ಇದೆ. ಅದನ್ನು ನಾವು ಕನ್ನಡದಲ್ಲಿ ಅರ್ಥ ಮಾಡ್ಕೋಬೇಕು ಅಂದರೆ ಗಲಾಟೆ. ಓಕೆನಾ? ಮುಂಬರುವ ಪರೀಕ್ಷೆಗಳಲ್ಲಿ ಇದ್ರ ಮೇಲೆ ಕೂಡ ಪ್ರಶ್ನೆ ಬರ್ಬೋದು, ಇದ್ರ ಮೇಲೆ ಕೂಡ ಪ್ರಶ್ನೆ ಬರ್ಬೋದು, ಇದ್ರ ಮೇಲೆ ಕೂಡ ಪ್ರಶ್ನೆ ಬರ್ಬೋದು. ಕಾರಣ ಆಲ್ರೆಡಿ ಈ ಈ ಕೊಟ್ಟಿರುವಂತಹ ವರ್ಡ್ಸ್ಗಳು ಕೆ ಪಿ ಎಸ್ ಸಿ ಅಕೌಂಟ್ಸಲ್ಲಿ ಆಲ್ರೆಡಿ ಇದ್ದಾವೆ. ಅವ್ರು ಬೇಕಾದ್ರೆ ಅಲ್ಲಿಂದನೇ ಪಿಕ್ ಮಾಡಿ ಪ್ರಶ್ನೆನ ಫ್ರೇಮ್ ಮಾಡ್ಬೋದು. ಓಕೆನಾ? Fear of being enclosed in small closed space ಅಂದರೆ ಕ್ಲಾಸ್ಟ್ರೋಫೋಬಿಯಾ, ಕ್ಲಾ ಅಂದರೆ ಪಂಜ, ಕ್ಲಾಸ್ ಅಂದರೆ ಗ್ರಾಮರಿಗೆ ಸಂಬಂಧಪಟ್ಟಿದ್ದು, ಕ್ಲಾಮರ್ ಅಂದರೆ ಗಲಾಟೆ, ಲೌಡ್ ಕಂಟಿನ್ಯೂಯಸ್ ನಾಯ್ಸ್. ನಾನು ಕೂಡ ಪ್ರೇ ಮಾಡ್ತೀನಿ english ಸಬ್ಜೆಕ್ಟಲ್ಲಿ, english ಸೆಗ್ಮೆಂಟ್ನಲ್ಲಿ ಕೆ ಪಿ ಎಸ್ ಸಿ ಅವ್ರು ಈ ವರ್ಷ ಹಳೇ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ವರ್ಡ್ಸಿಂದನೇ ಪ್ರಶ್ನೆ ಬಂದರೆ ಎಲ್ಲ ಪ್ರಶ್ನೆಗಳನ್ನು ಕೂಡ ಅಟೆಂಡ್ ಮಾಡ್ಬೋದು ನಾವು. ನೆಕ್ಸ್ಟ್ ನೋಡೋಣ. ಸೊ ನಿಮಗೆ ಎಕ್ಸಾಂಪಲ್ ಕೊಟ್ಟೆ, ಈ ಎಕ್ಸಾಂಪಲ್ ಬೇಕಾದ್ರೆ ಐವತ್ತು ಕೊಡ್ಬೋದು, ಬಟ್ ನನ್ನ ಇಂಟೆನ್ಷನ್ ಏನಂದರೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ ಈ ಟಾಪಿಕ್ ಮೇಲೆ. ಏನಕ್ಕೆ ಅಂದರೆ ಮಿನಿಮಮ್ ಒಂದರಿಂದ ಮೂರು ಮಾರ್ಕ್ಸ್ ಅಥವಾ ಐದು ಮಾರ್ಕ್ಸ್ ಮೇಲೆ ಈ ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ ಈ ಹಿಂದೆ. ಈ ವರ್ಷ ಕೂಡ ಒಂದರಿಂದ ಮೂರು ಮಾರ್ಕ್ಸಿಗೆ ಪ್ರಶ್ನೆನ ಕೇಳ್ಬೋದು. ಇದೇ ರೀತಿ ಈ ಟಾಪಿಕ್ ಮೇಲೆ ಎರಡು ಸಾವಿರದ ಹದಿನೇಳರ ಪಿ ಡಿ ಒ ಪರೀಕ್ಷೆ ಕೆ ಇ ಎ ಅವ್ರು ನಡೆಸಿದರು. ಅವಾಗ ಕೂಡ ಎರಡು ಪ್ರಶ್ನೆಗಳು ಬಂದಿದ್ವು. The a span of ten years is called decade, A written account of the life of an individual biography. ಈ ಬಯೋಗ್ರಫಿನ ನಾವಾಗಲೇ ಓದಿದ್ವಿ. ಎರಡು ರೀತಿ ಕೇಳ್ಬೋದು, ಅಂದರೆ ಕ್ವಶನ್ ಫ್ರೇಮ್ ಮಾಡ್ಬೇಕಾರೆ, ಬಟ್ ನಮಗೆ ಅರ್ಥ ಗೊತ್ತಿರ್ಬೇಕು ಕರೆಕ್ಟಾಗಿ. A written account of the life of an individual biography, but ಅಲ್ಲಿ ಆ ವ್ಯಕ್ತಿಯೇ ಬರೆದಿರುವಂಥದ್ದು ಅಂತ ಮೆನ್ಷನ್ ಮಾಡಿದರೆ ಆಟೋಬಯೋಗ್ರಫಿ ಆಗ್ತಿತ್ತು. ಅದೇ ರೀತಿ K P S C senior assistant ಎರಡು ಸಾವಿರದ ಇಪ್ಪತ್ತ್ಮೂರು, ಇಲ್ಲೂ ಕೂಡ ಇದ್ರ ಮೇಲೆ ಐದು ಪ್ರಶ್ನೆನ ಕೇಳಿದರು. ಎರಡು ಪ್ರಶ್ನೆನ ಪಿಕ್ ಮಾಡಿದ್ದೀನಿ. One who is skilled in making maps and chart. ಯಾವ ವ್ಯಕ್ತಿ ಚಾರ್ಟ್ ಮಾಡೋದ್ರಲ್ಲಿ, ಮ್ಯಾಪ್ ಮಾಡೋದ್ರಲ್ಲಿ ಸ್ಕಿಲ್ಡ್ ಆಗಿದ್ದಾನೆ, ಅವನನ್ನೇನಂತ ಕರಿತೀವಿ? ಕಾರ್ಟೋಗ್ರಾಫರ್. ಕಾರ್ಟೋಗ್ರಾಫರ್ ಕಾರ್ಟೋಗ್ರಾಫರ್ ಅಂದರೆ ಮ್ಯಾಪ್ಸ್ ಮತ್ತು ಚಾರ್ಟ್ ಮಾಡೋದ್ರಲ್ಲಿ ಸ್ಕಿಲ್ ಇರುವಂತಹ ವ್ಯಕ್ತಿ. ಇಲ್ಲಿ ಈ ಪರೀಕ್ಷೆಯಲ್ಲಿ ಉಲ್ಟಾ ಕೇಳಿದ್ದಾನೆ, ಡೈರೆಕ್ಟಾಗಿ ಪದ ಕೊಟ್ಟು ಅರ್ಥ ಹೇಳಿ ಅಂತ, ಅರ್ಥನ ಪಿಕ್ ಮಾಡಿ ಅಂತ ಕೇಳಿದ್ದಾನೆ. Oculist, O C U L I S T, pronunciation ಬೇರೆ ಬೇರೆ ಥರ ಆಗ್ಬೋದು, ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. The oculist, a specialist in the treatment of the diseases of eyes. ಕಣ್ಣಿಗೆ ಸಂಬಂಧಪಟ್ಟಾಗೆ ಡಿಸೀಸಸ್ಗಳಿಗೆ ಟ್ರೀಟ್ಮೆಂಟ್ ಮಾಡುವಂತಹ ಸ್ಪೆಷಲಿಸ್ಟ್. ಬರೀ ಟ್ರೀಟ್ಮೆಂಟ್ ಮಾಡೋನಲ್ಲ, ಸ್ಪೆಷಲಿಸ್ಟ್. ಓಕೆನಾ? ಸೊ ಇಷ್ಟೂ ಕೂಡ one word substitute ಮೇಲೆ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಾರೆ, ಹಿಂದೆ ಯಾವ ರೀತಿ ಕೇಳಿದ್ದಾರೆ ಅಂತ ಅರ್ಥ ಮಾಡ್ಕೊಂಡ್ವಿ. ನಾವು ಅಟೆಂಡ್ ಮಾಡ್ತಿರೋದು P D O exam K P S C ಅವ್ರ ಕಡೆಯಿಂದ. ನಾವು ಫೋಕಸ್ ಮಾಡಬೇಕಾಗಿರೋದು K P S C ಅವ್ರ ಸಿಲೆಬಸ್ನೇ. K P S C ಅವರು ಈ ಹಿಂದೆ ಯಾವ ಮಟ್ಟದ ಪ್ರಶ್ನೆಗಳನ್ನು ಕೇಳಿದ್ದಾರೆ, ನಮಗೆ ಬೇಕಿರೋದು ಅಷ್ಟೇ. ಅಸಂಪ್ಷನ್ನ ಸೈಡಿಗಿಡೋಣ, ಮೊದಲು ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಯಿಂದ ನಮ್ಮ ಸಿಲೆಬಸ್ಸನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಣ. ಇವಾಗ ನೀವೇನು ಮಾಡಬೇಕು? ಸಾಧ್ಯ ಆದರೆ ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಅದರಲ್ಲಿ ಸಿಗುವಂತಹ ಈ ಟಾಪಿಕ್ ಮೇಲೆ ಸಿಗುವಂಥ ವರ್ಡ್ಸನ್ನು ಕಲೆಕ್ಟ್ ಮಾಡಿ. ಇಲ್ವಾ ಆಗಲಿಲ್ವಾ ಗೂಗಲ್ಗೆ ಹೋಗಿ ಗೂಗಲಲ್ಲಿ one word substitute S S C exams ಅಂತ ಹೊಡೀರಿ, ನಿಮಗೊಂದು ಮುನ್ನೂರಿಂದ ನಾನ್ನೂರು ವರ್ಡ್ಸ್ಗಳು ಕೊಡ್ತಾರೆ. ಅದರಲ್ಲಿ ನಿಮಗೆ ಇಂಪಾರ್ಟೆಂಟ್ ಅನಿಸಿದ್ದನ್ನು ಅಥವಾ ಈ ಹಿಂದೆ ಪ್ರಶ್ನೆ ಕೇಳಿದ್ದಾರೆ ಅಂತ ಕೊಟ್ಟಿದ್ರೆ ಆ ವರ್ಡ್ಸ್ಗಳನ್ನು ನೋಟ್ಸ್ ನೋಟ್ ಮಾಡ್ಕೊಳ್ಳಿ, ಒಂದು ಒಳ್ಳೆ ನೋಟ್ಸ್ ಆಗುತ್ತೆ ನಿಮಗೆ. ಮುಂಬರುವಂಥ ಪರೀಕ್ಷೆಗಳಲ್ಲಿ ಪ್ರಶ್ನೆ ಕೇಳ್ಬೋದು. ಎಲ್ಲಾದ್ರೂ ಆಪ್ಷನ್ಸ್ ಇದ್ದರೆ ಆಪ್ಷನ್ಸ್ ಕೂಡ ಗೂಗಲ್ ಮಾಡಿ ಸರ್ಚ್ ಮಾಡಿ. ಓಕೆನಾ? I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ನಾಳೆ ಒಂದು ಇಂಪಾರ್ಟೆಂಟ್ ವಿಡಿಯೋದೊಂದಿಗೆ ಬರ್ತೀನಿ. Thank you so much. And June ಹದಿನೈದಕ್ಕೆ ನಮ್ಮ ಪ್ರೋಗ್ರಾಮ್ ಲಾಂಚ್ ಆಗ್ತಿದೆ, ನೀವು ಜಾಯ್ನ್ ಆಗ್ಬೋದು. ಆದರೂ ಕೂಡ ಅದರ ಆಗದೆ ಹೋದರೂ ಕೂಡ ನಿಮಗೆ ಎಲ್ಲ ತುಂಬ ಸಿಲೆಬಸ್ ಫ್ರೀಯಾಗಿ ಕೂಡ ಸಿಗ್ತಿದೆ, ಇಲ್ಲೂ ಕೂಡ ಪ್ರಿಪೇರ್ ಆಗ್ಬೋದು. ತುಂಬ ಜನ ಯೂಟ್ಯೂಬರ್ಸ್ ತುಂಬ ಚೆನ್ನಾಗಿ ಕ್ಲಾಸಸ್ ಮಾಡ್ತಿದ್ದಾರೆ, ಯುಟಿಲೈಸ್ ಮಾಡ್ಕೊಳ್ಳಿ. ನಿಮಗಿರುವಂಥ ಐದು ತಿಂಗಳು ಮಾತ್ರ, ಐದು ತಿಂಗಳಾದಮೇಲೆ ಪಿ ಡಿ ಒ ಅನ್ನುವಂಥ ವರ್ಡ್ ಕೂಡ ನೀವು ಕೇಳಿರಲ್ಲ. ಓಕೆನಾ? Thank you so much, bye.